ಕಲಬುರಗಿಯ ಜಯನಗರ ಶಿವಮಂದಿರದಲ್ಲಿ ಶಿವಪಾರ್ವತಿ ಕಲ್ಯಾಣೋತ್ಸವ ಹಾಗೂ ಪಲ್ಲಕ್ಕಿ ಮೆರವಣಿಗೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕಲಬುರಗಿಯಲ್ಲಿ ಮಹಾಶಿವರಾತ್ರಿ ನಿಮಿತ್ತ ಜಯನಗರ ಶಿವಮಂದಿರದಲ್ಲಿ ಇಂದು ಜಯನಗರ ಶಿವಮಂದಿರ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಶಿವಪಾರ್ವತಿ ಕಲ್ಯಾಣೋತ್ಸವ ಹಾಗೂ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ಕವಲಗ ವಿರಕ್ತ ಮಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಷಣ್ಮುಖ ಶಿವಯೋಗಿ ಅವರು ಸಾನ್ನಿಧ್ಯ ವಹಿಸಿದರು. ನಂತರ ಪಲ್ಲಕ್ಕಿ ಮೆರವಣಿಗೆಗೆ ಚಾಲನೆ ನೀಡಿ ಆಶೀರ್ವಚನ ನೀಡಿ ಮಾತನಾಡಿದ ಅವರು, ಜಯನಗರ ಶಿವಮಂದಿರದಲ್ಲಿ ಶಿವಪಾರ್ವತಿ ಕಲ್ಯಾಣೋತ್ಸವ ಮಾಡುತ್ತಿರುವುದು ವಿಶೇಷ ಪದ್ಧತಿಯಾಗಿದೆ. ಇಂತಹ ಧರ್ಮ ಕಾರ್ಯಗಳು ಎಲ್ಲೆಡೆ ನಡೆಯಬೇಕು ಎಂದರು. ಟ್ರಸ್ಟ್ ಅಧ್ಯಕ್ಷ ಲಿಂಗರಾಜ ಸಿರಗಾಪುರ ಮಾತನಾಡಿ, ಸುಮಾರು ಹನ್ನೆರಡು ವರ್ಷದಿಂದ ಜಯನಗರ ಶಿವಮಂದಿರದಲ್ಲಿ ಶಿವಪಾರ್ವತಿ ಕಲ್ಯಾಣೋತ್ಸವವನ್ನು ಮಾಡಲಾಗ್ತಾ ಇದೆ. ಈ ವರ್ಷವೂ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇದಕ್ಕೆ ಎಲ್ಲರ ಸಹಕಾರ ಸಿಕ್ಕಿದೆ ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪದಾಧಿಕಾರಿಗಳಾದ ವೀರೇಶ ದಂಡೂತಿ, ಸೂರ್ಯಕಾಂತ ಕೆಬಿ, ಬಸವರಾಜ್ ಮಾಗಿ, ಸಿದ್ದಲಿಂಗ ಗುಬ್ಬಿ, ಬಂಡಪ್ಪ ಕೇಸೂರ, ಶಿವಪುತ್ರಪ್ಪ ಮರಡಿ, ಬಸವರಾಜ ಪುರ್ಮ, ಮಲ್ಲಯ್ಯ ಸ್ವಾಮಿ ಗಂಗಾಧರ ಮಠ ಸೇರಿದಂತೆ ಬಹಳಷ್ಟು ಜನ ಉಪಸ್ಥಿತರಿದ್ದರು. ಇದು Target Truth, ಸದಾ ದೇವರ ಭಕ್ತಿಯೊಂದಿಗೆ. ನಮಸ್ಕಾರ.
ಶಿವರಾತ್ರಿ ನಿಮಿತ್ತ ಇಂದು ಜಯನಗರ ಶಿವಮಂದಿರದಲ್ಲಿ ಶಿವಪಾರ್ವತಿ ಕಲ್ಯಾಣೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಜರುಗಿತು. ಅದೇ ರೀತಿ ಈ ಒಂದು ಜಯನಗರ ಶಿವಮಂದಿರದಲ್ಲಿ ಪ್ರತಿ ವರ್ಷ ಆ, ಈ ಒಂದು ಕ- ಶಿವಪಾರ್ವತಿ ಕಲ್ಯಾಣೋತ್ಸವ ಇದು ಮಾಡ್ತಾ ಸುಮಾರು ಹನ್ನೆರಡು ವರ್ಷಗಳಿಂದ ಮಾಡ್ತಾ ಬಂದಿದ್ದೀವಿ. ಇದು ವಿಶೇಷವೆಂದರೆ ಇದು ಇಡೀ ಕಲಬುರಗಿಯಲ್ಲೇ ಇದು ಪ್ರಪ್ರಥಮ ಅಂತ ಹೇಳ್ಬೋದು. ಇಂಥ ಒಂದು ವೈಶಿಷ್ಟ್ಯ ನೋಡಲು ಈ ಒಂದು ಕಲಾವಿದರು, ಭಜನಾ ಮಂಡಳಿಗಳು ಹಾಗೂ ಇನ್ನಿತರ ಎಲ್ಲ ಕಲಾವಿದರು ಕೂಡ ಬಂದು ಇವತ್ತು ತಮ್ಮ ಭಾವಗೀತೆಗಳ ಒಂದು ಸುಶ್ರಾವ್ಯವನ್ನು ಹಾಡುವ ಮೂಲಕ ಭಕ್ತಾದಿಗಳ ಮನರಂಜಿಸಲಿದ್ದಾರೆ. ಇಂಥ ಒಂದು ವಿಶೇಷ ಇದು ಮಹಾಶಿವರಾತ್ರಿ ದಿನದಂದು ನೋಡಲು ಸಿಕ್ತು ಅಂತಂದ್ರೆ ಇದು ತಪ್ಪಾಗಲಾರದು. ನಾನು ಮೊದಲೇ ತಿಳಿಸಿದಂತೆ ಇಡೀ ಕರ್ನಾಟಕದಲ್ಲೇ, ಇಡೀ ನಮ್ಮ ಈ ಒಂದು ಕಲಬುರಗಿಯಲ್ಲೇ ಇದು ಶಿವಪಾರ್ವತಿ ಕಲ್ಯಾಣೋತ್ಸವ ಇದು ವಿಶಿಷ್ಟವಾಗಿ ಪ್ರಪ್ರಥಮ ಬಾರಿಗೆ ನಾವು ಜಯನಗರ ಶಿವಮಂದಿರದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ವರ್ಷವೂ ಕೂಡ ನಾವು ಅತ್ಯಂತ ವಿಜೃಂಭಣೆಯಿಂದ ಈ ಶಿವಪಾರ್ವತಿ ಕಲ್ಯಾಣೋತ್ಸವ ಆಗಿದೆ. ಮತ್ತೊಮ್ಮೆ ನಾನು ಎಲ್ಲ ನಮ್ಮ ಜಯನಗರ ಶಿವಮಂದಿರ ಅಭಿವೃದ್ಧಿ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಮಹಿಳಾ ಘಟಕದ ಸದಸ್ಯರಿಗೆ ಹಾಗೂ ಇಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದ ಹೇಳ್ತಾ, ಆ, ಸಮಸ್ತ ನಾಡಿನ ಜನತೆಗೆ ಮಹಾಶಿವರಾತ್ರಿಯ ಆ, ದಿನದ ನಿಮಿತ್ತ ಶುಭ ಹಾರೈಕೆಗಳು ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ.